ಬೆಂಗಳೂರಿನಲ್ಲಿ ತಲೆ ಎತ್ತಿದೆ ಫೇಕ್ ಶ್ಯೂರಿಟಿ ದಂಧೆ. ಶ್ಯೂರಿಟಿ ಹೆಸರಲ್ಲಿ ರಾಜ್ಯದ ರೈತರಿಗೆ ಮಹಾ ಮೋಸ ಆಗ್ತಾ ಇತ್ತು. ನಕಲಿ ಶ್ಯೂರಿಟಿದಾರರಿಂದ ಅನ್ನದಾತರು ಕಂಗೆಟ್ಟಿದ್ದಾರೆ. ಕೋರ್ಟ್ ಮೆಟ್ಟಿಲೇರುವಂತಾಗಿದೆ ರೈತರ ಪರಿಸ್ಥಿತಿ. ಬರೋಬ್ಬರಿ ನಲವತ್ತೈದು ನೋಟಿಸ್ ಕಂಡು ಗಂಗಮುನಿಯಪ್ಪ ಅನ್ನೋರು ಶಾಕ್ ಆಗಿದ್ದಾರೆ. ಜೈಲಿನಿಂದ ಯಾರನ್ನೋ ಬಿಡಿಸೋದಕ್ಕೆ ನಕಲಿ ಶ್ಯೂರಿಟಿದಾರರ ಬಳಕೆಯಾಗಿತ್ತು. ಯಾರದ್ದೋ ಪಹಣಿ ಪೇಪರ್, ನಕಲಿ ಸಹಿಯನ್ನ ಬಳಸ್ತಾರೆ ದಂಧೆ ಮಾಡೋರು. ಯಾರದ್ದೋ ಫೋಟೋ ಬಳಸಿ ಶ್ಯೂರಿಟಿ ಕೊಡ್ತಾರೆ. ಕೇಸ್ನಿಂದ ಜಾಮೀನು ಪಡೆದು ಹೊರಬಂದವರು ಎಸ್ಕೇಪ್. ನಕಲಿದಾರರಿಂದ ಜಮೀನು ಮಾಲೀಕರಿಗೆ ಕುತ್ತು ಬಂದಿದೆ ಈಗ. ಇದೇ ರೀತಿ ಬರೋಬ್ಬರಿ ನಲವತ್ತೈದು ರೈತರಿಗೆ ನೋಟಿಸ್ ಬಂದಿರೋದು. ಹಾಗಾದ್ರೆ ಫೇಕ್ ಶ್ಯೂರಿಟಿದಾರರಿಗೆ ಕಡಿವಾಣ ಹಾಕೋರು ಯಾರು? bengaluru ಗ್ರಾಮಾಂತರದ ಗಂಗಮುನಿಯಪ್ಪ ಅವರಿಗೆ ಒಟ್ಟು ನಲವತ್ತೈದು ನೋಟಿಸ್ ಬಂದಿರೋದು. ಯಾವುದಕ್ಕೂ ಅವರು ಶ್ಯೂರಿಟಿ ಹಾಕಿದ್ದಲ್ಲ, ನಕಲಿ ಫೋಟೋ ಕೊಟ್ಟು ಗಂಗಮುನಿಯಪ್ಪ ಅವರ ಹೆಸರಲ್ಲಿ ಶ್ಯೂರಿಟಿ ಹಾಕಲಾಗಿದೆ. ಜಾಮೀನು ಪಡೆದು ಹೊರಬಂದಂತಹ ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ.
ನಲವತ್ತೈದು ಪೊಲೀಸ್ ಸ್ಟೇಷನಿಂದ ನಮ್ಮೂರು ನಂದು ಜಮೀನಿನ ಪಾಣಿ ಹಾಕ್ಕೊಂಡು ಇವ್ರನ್ನೆಲ್ಲ ನನಗೆ ನೋಟಿಸ್ ಬಂದು ಜಮೀನಿಂದೆಲ್ಲ ತೊಂದರೆ ಆಗ್ಬಿಟ್ಟು ನಮ್ಮನ್ನು ಕೋರ್ಟು ಕಚೇರಿ ಅಲ್ಸಿ ಎಲ್ಲ ಇದೆಲ್ಲ ಮಾಡಿ ಫೋಟೋ ಒಂದು ಹಾಕ್ಕೊಂಡು ನಂತರನೇ ಸೈನ್ ಮಾಡೋದು, ನಂತರನೇ ಎಲ್ಲ ರಬ್ಬರ್ ಸ್ಟಾಂಪು ಮಾಡ್ಕೊಂಬಿಟ್ಟು ಫುಲ್ ಎಲ್ಲ ಕೋರ್ಟ್ಗೂ ಇದು ಮಾಡಿಬಿಟ್ಟಿದ್ದಾನೆ ಸರ್.
ಅಲ್ಲ, ಏನಾಗಿತ್ತು ಅಂದರೆ ಜಮೀನುಗಳು ಯಾವ ಕೇಸ್ಗಳಿಗೆ ಇದು ಮಾಡೋರೆ? ನಿಮ್ಗೆ ಏನಾದ್ರು ನೋಟಿಸ್?
ಗಾಂಜಾ ಕೇಸು, ಗಾಂಜಾ ಕೇಸು, ಕೊಲೆ ಕೇಸು, ರೇಪ್ ಏನೇನಿವೆ ಎಲ್ಲನೂ ಕೇಸಲ್ಲಿ ನಲವತ್ತೈದು ನೋಟಿಸು ನನಗೆ ಬಂದವೆ.
ಹಾಂ ಹಾಂ ಒಟ್ಟು ನಲ್ವತ್ತೈದು ಕೇಸಲ್ಲಿ ಹಾಂ
ನಲವತ್ತೈದು ಕೇಸ್ಗೂ ನಾನು ಕೋರ್ಟ್ ಅಟೆಂಡ್ ಮಾಡ್ಕೊಂಡು ಎಲ್ಲ ಹೋಗಿ, ಸ್ವಾಮಿ ನಾನು ಮಾಡಿಲ್ಲ ನೋಡಿ, ನಂದು I D Aadhaar ಎಲ್ಲ ನನ್ನ ಹತ್ರ ಇದೆ, ನಾನೇನು ಇದು ಮಾಡಿಲ್ಲ ಅಂತ ಹೇಳಿದಾಗ ಕೋರ್ಟಲ್ಲಿ ಎಲ್ಲ ವಜಾ ಮಾಡ್ಕೊಂಡು ಕಳಿಸಿದ್ದಾರೆ.
ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಇವಾಗ ಮೊನ್ನೆ ನಲವತ್ತಾರನೇ ನೋಟಿಸ್ಗೆ ಇವರು ನಮ್ಮ ಜಡ್ಜ್ ಸಾಹೇಬರು ಪ್ರಕಾಶ್ ಸರ್ ಅವರು, ಒಂದನೇ court A C M P court ಅವರು, ಕಾರ್ಪೊರೇಷನ್ ಸರ್ಕಲ್ ಆಗಿರೋ ಬ್ಯಾಂಕ್ ಕೋರ್ಟ್ನವರು ಹೋಗಿ ಈ ಥರ ಮಾಡಿ ಅವನು ಇದು ಮಾಡಿ ಇದು ಸಂಬಂಧಪಟ್ಟವರು ಸರ್ ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಹದಿನೇಳರಿಂದ.
ಹ್ಞೂ ಹ್ಞೂ ನಿಮ್ಗೆ ಯಾವಾಗಿಂದ ನೋಟಿಸ್ ಬರೋಕ್ಕೆ ಶುರುವಾಯಿತು ನೀವು? ಹ್ಞೂ.
ಎಸ್, ಈ ಘಟನೆ ಕುರಿತಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಮಂಜುನಾಥ್, ಸಂಪರ್ಕದಲ್ಲಿದ್ದಾರೆ. ಮಂಜು, ಈ ಫೇಕ್ ಶ್ಯೂರಿಟಿ ದಂಧೆ ಯಾವಾಗಿಂದ ನಡೀತಿರೋದು, ಹೇಗೆ ಮಾಡ್ತಾರೆ ಇವರು? ಜೊತೆಗೆ ಈ ರೀತಿ ಪದೇ ಪದೇ ಆಗ್ತಾ ಇದ್ರು ಗಮನಕ್ಕೆ ಬರ್ಲಿಲ್ವಾ? ಯಾವ ರೀತಿಯಲ್ಲಿ ಈ ರೈತನ ಹೆಸರನ್ನ ಬಳಸ್ಕೊಳ್ಳಲಾಗಿದೆ ಅಂತ?
ಪ್ರತಿಮಾ, ಇದು ಈಗಲಿಂದ ಇಲ್ಲ, ಬಹಳಷ್ಟು ವರ್ಷಗಳಿಂದಲೂ ಕೂಡ ಈ ಒಂದು ಫೇಕ್ ಶ್ಯೂರಿಟಿ ದಂಧೆ ನಡೀತಾ ಇರ್ತಕ್ಕಂಥ. ಅಂದ್ರೆ ಪ್ರಮುಖವಾಗಿ ಕೋರ್ಟ್ ನ ಮುಂಭಾಗದಲ್ಲಿ ಒಂದಷ್ಟು ಜನ ನಿಂತಿರ್ತಾರೆ. ಆ ನಿಂತಿರ್ತಕ್ಕಂಥವ್ರು ಅಂದ್ರೆ ವಕೀಲರು ಏನಿದ್ದಾರೆ, ವಕೀಲರು ಕೂಡ ಕೆಲವೊಂದ್ ಕಡೆ ತಮಗೆ ಗೊತ್ತಿಲ್ಲದೇನೆ ಇನ್ವಾಲ್ವ್ ಆಗ್ತಾರೆ, ಇಲ್ಲ ಗೊತ್ತಿದ್ದು ಇನ್ವಾಲ್ವ್ ಆಗ್ತಾರೆ, ನಿಜವಾಗ್ಲೂ ಕೂಡ ಗೊತ್ತಿಲ್ಲ. ಆದ್ರೆ ಆ, ವಕೀಲರು ಯಾವುದೇ ಒಬ್ಬ ಆರೋಪಿ ಬಂದಾಗ ನಿಮ್ಮ ಬಳಿ ಆ ಶ್ಯೂರಿಟಿದಾರರು ಇದಾರಾ ಅಂತ ಕೇಳ್ತಾರೆ. ಆ ವೇಳೆಗೆ ಆತ ಹೌದು ಇದಾನೆ ಅಂತ ಹೇಳಿದ್ರೆ ಅವ್ರದ್ದು ಹಾಕ್ತಾರೆ. ಒಂದ್ ವೇಳೆ ಅವ್ರದ್ದಿಲ್ಲ ಅಂತ ಹೇಳಿದಾಗ ಇಂತಿಷ್ಟು ಹಣ ಅಂತ ಹೇಳಿ ಇಸ್ಕೊಳ್ತಾರೆ. ಹಣವನ್ನ ಇಸ್ಕೊಂಡು ಒಬ್ಬ ಶ್ಯೂರಿಟಿದಾರ ಇದಾನೆ ಅಂತ ಹೇಳಿ ಆ ಶ್ಯೂರಿಟಿದಾರನ್ನ ಕರ್ಕೊಂಡ್ ಬಂದು ಆ ಏನು ಶ್ಯೂರಿಟಿಯನ್ನ ಹಾಕ್ಸ್ಕೊಳ್ತಾರೆ. ಪ್ರಮುಖವಾಗಿ ಆ ಶ್ಯೂರಿಟಿದಾರ ಫೇಕ್ ಶ್ಯೂರಿಟಿದಾರ ಆಗಿರ್ತಾನೆ. ಹೇಗಂದ್ರೆ ಯಾರದ್ದೋ ಜಮೀನು ಅಂದ್ರೆ ಒಬ್ಬ ರೈತನದ ಜಮೀನು ಇರುತ್ತೆ, ಎಲ್ಲೋ ಒಂದ್ ಕಡೆ ಒಂದ್ ಎಕರೆ ಇದ್ರೆ ಆ ಜಮೀನಿನ ರೈತ ಏನಿರ್ತಾನೆ ಆತನ ಪಹಣಿಯನ್ನ ಇವ್ರು ತಗೊಂಡ್ಕೊಂಡಿರ್ತಾರೆ, ಮತ್ತೆ ಆತನ ಹೆಸರು ಕಂಪ್ಲೀಟ್ ಆಗಿ ಗೊತ್ತಿರುತ್ತೆ, ಜೊತೆಗೆ ಆತನ ಸಹಿ ಯಾವ ರೀತಿ ಇರುತ್ತೆ ಗೊತ್ತಿರುತ್ತೆ. ಅದೇ ರೀತಿಯಾಗಿ ಮುಖ ಹೋಲುವಂತ ಭಾವಚಿತ್ರವನ್ನ ಕೂಡ ಅದಲ್ಲಿ ಅಂಟಿಸಿ ಈ ಒಂದು ಫೇಕ್ ಶ್ಯೂರಿಟಿ ಮಾಡ್ತಕ್ಕಂತಹ ಒಂದಷ್ಟು ಗ್ಯಾಂಗ್ ಏನಿದೆ ಆ ಗ್ಯಾಂಗ್ ರೆಡಿ ಮಾಡಿಟ್ಟಿರ್ತಾರೆ. ಸೊ ಆ ಜಮೀನಿನ ಪಹಣಿಯನ್ನ ಇಟ್ಕೊಂಡು ಇವರು ಯಾರೋ ಒಬ್ಬ ಆರೋಪಿ ಅಂದ್ರೆ ಗಾಂಜಾ ಪೆಡ್ಲರ್ ಇರ್ಬೋದು, ಚೈನ್ ಸ್ನಾಚರ್ ಇರ್ಬೋದು, ಕೊಲೆ ಆರೋಪಿ ಇರ್ಬೋದು, ಈ ರೀತಿಯಾದಂತಹ ಆರೋಪಿಗಳೇನಿರ್ತಾರೆ ಆ ಆರೋಪಿಗಳಿಗೆ ಶ್ಯೂರಿಟಿಯನ್ನ ಹಾಕ್ತಕ್ಕಂಥ ಕೆಲಸವನ್ನ ಮಾಡಿ ಬೇಲನ್ನ ಜಾಮೀನನ್ನ ಕೊಡ್ತಾರೆ. ಜಾಮೀನನ್ನ ಕೊಡಿಸಿದ ನಂತರ ಅವರು ಮತ್ತೆ ಕೋರ್ಟ್ಗೆ ಹಾಜರಾಗದೇ ಇದ್ದಾಗ ಈ ಜಮೀನ್ದಾರು ಮೂಲ ಜಮೀನ್ದಾರ್ ಇರ್ತಾರೆ, ಅವ್ರಿಗೆ ನೋಟಿಸ್ ಅನ್ನ ಕೊಡ್ಲಾಗತ್ತೆ. ಈ ಆರೋಪಿ ಏನಾದ್ರು ಕೋರ್ಟ್ಗೆ ಹಾಜರಾಗದೆ ಹೋದ್ರೆ ನಿಮ್ಮ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಳ್ಳಲಾಗತ್ತೆ ಅಂತ ನೋಟಿಸ್ ಅನ್ನ ಕೊಡ್ಲಾಗತ್ತೆ. ಇದರಿಂದ ರೈತರು ಕೂಡ ಕಂಗಾಲಾಗಿರ್ತಕ್ಕಂಥ ಇದು ಮೊದಲೇನಲ್ಲ, ಈ ಹಿಂದೆ ಪೊಲೀಸರು, bengaluru ಪೊಲೀಸರು ಕೂಡ ಸಾಕಷ್ಟು ಪ್ರಕರಣವನ್ನ ಭೇದಿಸಿದ್ರು. ಆದ್ರೆ ಇದಕ್ಕೆ ಕಡಿವಾಣ ಹಾಕೋದು ಹೇಗೆ ಅನ್ನೋದು ಕೂಡ ಸದ್ಯ ತಲೆನೋವಾಗಿರ್ತಕ್ಕಂಥದ್ದು.
Right,
ಸದ್ಯ ಈಗ ಏನು ಗಂಗಮುನಿಯಪ್ಪ ಅನ್ನೋರ ಅನ್ನೋರಿಗೆ ಅವ್ರಿಗೆ ಒಬ್ರಿಗೇನೆ ನಲವತ್ತೈದು ನೋಟಿಸ್ ಈಗ ಬಂದಿರತಕ್ಕಂಥದ್ದು. ಅವ್ರೀಗ ಕಂಗಾಲಾಗಿ ಈಗ suvarna news ಮೊರೆ ಬಂದಿರತಕ್ಕಂಥದ್ದು. ನಮ್ಗೊಂದು ನ್ಯಾಯ ಬೇಕಾಗಿದೆ, ನ್ಯಾಯವನ್ನ ಕೊಡ್ತೀನಿ ಅನ್ನೋದನ್ನ ಕೂಡ ಕೇಳ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ರೀತಿಯಾದಂತಹ ಫೇಕ್ ಶ್ಯೂರಿಟಿದಾರರು ನಿಜವಾಗ್ಲೂ ಕೂಡ ಬೆಂಗಳೂರಿನಲ್ಲಿ ಸಾಕಷ್ಟು ಜನ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಆ, ನಿಜವಾದಂತ ರೈತರು ಜಮೀನು ಏನಿರ್ತದೆ ಅವ್ರ ಜಮೀನಿಗೆ ಕುತ್ತು ಬಂದು ಬರುವಂತ ಕೆಲಸ ಆಗ್ತದೆ. ಸದ್ಯ ಪೊಲೀಸರ ಜೊತೆಗೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಇದನ್ನ ಗಮನ ಹರಿಸಿ ಈ ಒಂದು ಏನ್ ಫೇಕ್ ಶ್ಯೂರಿಟಿದಾರರ ವಿರುದ್ಧ ಕ್ರಮವನ್ನ ಕೈಗೊಳ್ಬೇಕು ಅಂತ ಕೇಳ್ಕೊಳ್ತಾ ಇರ್ತಕ್ಕಂಥದ್ದು ಗಂಗಮುನಿಯಪ್ಪ ಅವರು. ಪ್ರತಿಮಾ.
Thank you ಮಂಜು ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.